ರಾಜ್ಯ ಸರ್ಕಾರ ಯಾವುದೇ ಮುಂದಾಲೋಚನೆ ಇರಲಾರ್ದೆ ಪ್ಲಾನಿಂಗ್ ಇರಲಾರ್ದೆ ಗ್ಯಾರಂಟಿ ಅಂತ ಘೋಷಿಸಿ ಆ ಗ್ಯಾರಂಟಿಗಳನ್ನು ಅರ್ಧಮರ್ಧ ಮಾಡಿ ಇವತ್ತು ಜಗತ್ತಿನಾದ್ಯಂತ ಎಲ್ ನೀನು ಮತ್ತು ಜಾಗತಿಕ ಯುದ್ಧ ಇತ್ಯಾದಿ ಕಾರಣದಿಂದ ಅನೇಕ ರೀತಿಯಾದಂಥ ತೊಂದರೆಯನ್ನು ಜನ ಅನುಭವಿಸ್ತಾ ಇದ್ದಾರೆ ಅದರಲ್ಲಿ ತೀವ್ರ ಬರಗಾಲ ಜಗತ್ತಿನ ಭಾಳ ದೇಶಗಳಲ್ಲಿ ನಮ್ಮ ದೇಶವು ಸಹಿತ ಭಾಳ ದೇಶಗಳಲ್ಲಿ ಬರಗಾಲ ಬಿದ್ದಿದ್ದರಿಂದ ಎಲ್ಲಿನೋ ಪರಿಣಾಮವಾಗಿ ಅನೇಕ ಕಡೆ ಬೆಳೆಗಳು ಎಷ್ಟು ಬರಬೇಕಾಗಿತ್ತು ಅಂದರೆ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಎಷ್ಟು ಬರಬೇಕಾಗಿತ್ತು ಅಷ್ಟು ಬರಲಿಲ್ಲ ಇದರ ಪರಿಣಾಮವಾಗಿ ಮೋದಿ ಸರ್ಕಾರ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಸಹಿತ ನಾವು ಬೆಲೆಯನ್ನು ನಿಯಂತ್ರಣ ನೀಡಲು ಪ್ರಯತ್ನವನ್ನು ಮಾಡ್ತಿದ್ದೇವೆ ಮುಂದೂ ಮಾಡ್ತೇವೆ ಆದರೆ ಅವೈಲೇಬಿಲಿಟಿನೇ ಕಮ್ಮಿ ಆಗಿರೋದ್ರಿಂದ ಜಗತ್ತು ಮತ್ತು ಭಾರತದಲ್ಲಿ ಈಗಾಗಲೇ ಜನ ತೊಂದರೆ ಅನುಭವಿಸ್ತೇನೆ ಅಂತ ಮಾನವ ಅದು ನೈಸರ್ಗಿಕ ಇದು ಮಾನವ ನಿರ್ಮಿತವಾಗಿ ಇವರು ಬಂದ ನಂತರ ಎರಡನೇ ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಇದರಿಂದ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ನೀವು ಗ್ಯಾರಂಟಿ ಏನು ಕೊಟ್ಟಂಗೆ ಆಯಿತು ಅಂತ ನಾನು ಪ್ರಶ್ನೆ ಮಾಡ್ತೀನಿ ನೀವು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ರಿ ಈಗ ನ್ಯಾಚುರಲಿ ಬಸ್ ದರ ಜಾಸ್ತಿ ಆಗುತ್ತೆ ಹಾಲು ದರ ಜಾಸ್ತಿ ಆಗುತ್ತೆ ಉಳಿದೆಲ್ಲ ತರಕಾರಿ ಬೇಳೆ ಕಾಳುಗಳು ಸೇರಿದಂತೆ ಅಕ್ಕಿ ಎಲ್ಲವೂ ಸ್ಯಾರಿ ಜಾಸ್ತಿ ಆಗುತ್ತೆ ಇದು ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಇದು ಹಾಗಾಗಿ ಸರ್ಕಾರದ ಬಡ ವಿರೋಧಿ ನೀತಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ಒಂದು ಇದು ಒಂದು ಎರಡನೇದು ಸರ್ಕಾರ ದಿವಾಳಿಯಾಗಿರೋ ಕಾರಣದಿಂದ ಈ ಕ್ರಮಕ್ಕೆ ಕೈ ಹಾಕಿದ್ದಾರೆ ಮತ್ತು ಇದರ ಜೊತೆಗೆ ಇನ್ನೊಂದು ಸಂಗತಿ ನಾನು ಹೇಳೋದೇನಂತಂದ್ರೆ ಕರ್ನಾಟಕದಲ್ಲಿ ಇವರು ಎಷ್ಟೇ ಗ್ಯಾರಂಟಿ ಗ್ಯಾರಂಟಿ ಅಂತ ಪಡ್ಕೊಂಡ್ರೂ ಸಹಿತ ಜನ ಇವರನ್ನ ತಿರಸ್ಕಾರ ಮಾಡ್ಯಾರ ಮಣ್ಣಿನ ಚುನಾವಣೆಯಲ್ಲಿ ಹಾಗಾಗಿ ಜನರ ಮೇಲೆ ದ್ವೇಷ ಸಾಧಿಸುವಂಥ ಕಾರಣದಿಂದಲೂ ಇದನ್ನು ಮಾಡಿದ್ದಾರೆ ಇದೊಂದು ಬಡ ವಿರೋಧಿ ಜನರನ್ನು ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವಂಥ ಸರ್ಕಾರ ಜನರ ಗಾಯದ ಮೇಲೆ ಬರ ಇಳಿದಿದೆ ಕರ್ ಇಡೀ ದೇಶದಲ್ಲಿಯೇ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಕರ್ನಾಟಕದಲ್ಲಿ ಜಾಸ್ತಿಯಾಗಿದೆ ಇಡೀ ದೇಶದಲ್ಲಿಯೇ ಮತ್ತು ಈ ಟ್ಯಾಕ್ಸನ್ನು ಕರ್ನಾಟಕ ಸರ್ಕಾರ ತಕ್ಷಣ ಹಿಂದ್ ತೋಬೇಕನ್ನುವಂಥ ಆಗ್ರಹವನ್ನು ನಾವು ಮಾಡ್ತೀನಿ ಅಲ್ಲ ಅವ್ರು ಆವಾಗ ಒಂದು ವೆಹಿಕಲ್ ಇಟ್ಕೊಂಡು ಶವರ ರೀತಿಯಲ್ಲಿ ಮೆರವಣಿಗೆ ಮಾಡಿದ್ರು ಈಗ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮತ್ತು ಕಾಂಗ್ರೆಸ್ ಪಾರ್ಟಿಯ ಶವ ಮೆರವಣಿಗೆಯನ್ನು ನಾವು ಮಾಡಬೇಕಾಗತ್ತೆ ನಾವು ಇದನ್ನು ಹೋರಾಟ ಮಾಡ್ತೀವಿ ತಕ್ಷಣ ಹಿಂದ್ ತಕ್ಕೋಬೇಕಂತ ಆಗ್ರಹಿಸ್ತೀವಿ ಹೌದೌದು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತೀವಿ ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತೀವಿ ಇಡೀ ರಾಜ್ಯಾದ್ಯಂತ ಹೌದು ಹೌದು ಸರ್ಕಾರ ದಿವಾಳಿ ಎದ್ದಿದೆ ಸರ್ಕಾರ ಆರ್ಥಿಕ ಶಿಸ್ತಿಲ್ಲ ಇಲ್ಲ ಮೇಲೆ ಇದು ಒಂದು ದೊಡ್ಡದಾದಂಥ ಬರೆಯನ್ನು ಹಾಕಿದೆ